ಭಾಗಿಯಾಗಿದ್ದು, ಡಿ ಕೆ ಶಿವಕುಮಾರ್ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ನಿರ್ಧಾರವನ್ನ ಅವರದ್ದೇ ಪಕ್ಷದವರು ಟೀಕಿಸ್ತಾ ಇದ್ದಾರೆ. P V Mohan A I C C ಕಾರ್ಯದರ್ಶಿ ಅವರು ಹೇಳಿದ್ರು, ಆರ್ ಎಸ್ ಎಸ್ ಮತ್ತು ಅದರ ಸಿದ್ಧಾಂತದ ಜೊತೆಗೆ ಹೊಂದಿಕೆಯಾಗುವ ಮಾತನಾಡ್ತಾರೆ ಸದ್ಗುರು. ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ, ಅವರ ಜೊತೆಗೆ ವೇದಿಕೆ ಹಂಚಿಕೊಳ್ಳುವ ಮೂಲಕ ಕಾರ್ಯಕರ್ತರಿಗೆ ಡಿ ಕೆ ಶಿವಕುಮಾರ್ ಏನು ಸಂದೇಶ ಕೊಡ್ತಾರೆ? ಜಾತ್ಯತೀತ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಆ ಪಕ್ಷದಿಂದ ಡಿ ಸಿ ಎಂ ಆಗಿದ್ದಾರೆ ಸದ್ಗುರು. ರಾಹುಲ್ ಗಾಂಧಿ ಅವರ ಬಗ್ಗೆ ಅಪಹಾಸ್ಯ ಮಾಡಿದವರು, ಅಂಥವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇರೋದು ಸರಿನಾ? ಪಕ್ಷದ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ರವಾನೆಯಾಗುತ್ತೆ. ಅಮಿತ್ ಶಾ ಜೊತೆ ಡಿ ಕೆ ಶಿವಕುಮಾರ್ ಸಮಯ ಕಳೆಯೋದನ್ನು ಗ್ರಹಿಸೋದಕ್ಕೆ ಕಷ್ಟ. ಇದು ಕಾಂಗ್ರೆಸ್ನ ಪ್ರಗತಿ ಮತ್ತು ಬೆಳವಣಿಗೆಗೆ ಮಾರಕ ಅಂತ ಕೇಳಿಸ್ಕೊಳ್ಳಿ.
ಗೊತ್ತಿದೆ ಇವ್ರದ್ದು, ಜಗ್ಗಿ ವಾಸುದೇವ್ ಅವ್ರದ್ದು, ಅವರ ಮಾತುಗಳು, ಆಲೋಚನೆಗಳು, ನರೇಟಿವ್ಸ್ಗಳೆಲ್ಲ ಬಿ ಜೆ ಪಿಗೆ ಆರ್ ಎಸ್ ಎಸ್ಗೆ ಅಲೈನ್ ಆಗುವಂಥದ್ದು. ಹಿಂದುತ್ವಕ್ಕೆ ಈ ಹಿಂದೂ ಸಮಯ ನಾವು ಮಾತಾಡೋದಾದ್ರೆ ಅದು ತೊಂದರೆ ಇಲ್ಲ. ಹಿಂದುತ್ವ ಹೇಳಿದ್ರೆ ಅದಕ್ಕೆ ಲಿಮಿಟೇಷನ್ ಇದೆ. ಅವರು ಎಷ್ಟು ಬಹಳ ಚಂದವಾಗಿ ಸ್ಪೀಚ್ ಮಾಡ್ತಾ ಮಾಡ್ತಾ ಕಾಂಗ್ರೆಸ್ಸಿನ ಕೆಟ್ಟದನ್ನೆಲ್ಲ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಆ ಅನಿವಾರ್ಯ ಪರಿಸ್ಥಿತಿ ಇರ್ಬೋದು ಅಂತ ಹೇಳಿ ಕಾಂಗ್ರೆಸ್ಸನ್ನು ಟೀಕೆ ಮಾಡ್ತಾ ಇದ್ದಾರೆ. ಅಲ್ಲಿ ಬಂದಿರತಕ್ಕಂಥ ಆಡಿಯನ್ಸ್ಗಳೆಲ್ಲ ಒಂದು ವಿಶ್ವದ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಸೊ ಅವರಿಗೆ ಇವರು ಕಾಂಗ್ರೆಸ್ಸನ್ನು ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್
ಕೆ ಪಿ ಸಿ ಸಿ ಅಧ್ಯಕ್ಷ.
ಹಾಂ ಅದೇ ಅದೇ this is what ನಮಗೆ ಇಲ್ಲಿ ಏನಾಗ್ತಂದ್ರೆ, ನಮ್ಮ ಕಾರ್ಯಕರ್ತರು ಇರ್ತಾರೆ, ಮುಗ್ಧರು ಅವರು ಕಾರ್ಯಕರ್ತರು, ಪಾರ್ಟಿಗೋಸ್ಕರ ಏನು ಕೆಲಸ ಮಾಡ್ತಾರೆ. ಈಗ ನಮ್ಮ ಅಧ್ಯಕ್ಷ ರೀತಿ ಹೋದ ಕೂಡಲೇ ಅವರಿಗೆ ಅದು ಚಿಂತನೆ ಆಗ್ತದೆ, ಓಹ್ ನಾವು ಕೂಡ ಹೋಗ್ಬೋದು ಅಂತ ಹೇಳಿ. ಒಮ್ಮೆ ನೀವು ಹಿಂದುತ್ವದಕ್ಕೆ ಹೋದರೆ ಮತ್ತೆ ಈಗ ವಾಪಸ್ ಬರೋಕ್ಕಾಗಲ್ಲ. ಅದು ನಡೆದು ಕರ್ನ ನಮ್ಮ ಭಕ್ತರು ಅವರು. ಈಗ ನಾವು ದೈವ ಭಕ್ತರು, ಬಟ್ ನಾವು ಸ್ವಲ್ಪ ಚಿಂತನೆ ಮಾಡ್ತೇವೆ, ನಮ್ಮನ್ನು ಕರೆಯೋರು ಯಾರು, ಅವ್ರ ಏನು ಉದ್ದೇಶಗಳು, ಹೋಗ್ಬೋದಾ, ನಾಳೆ ಪಾರ್ಟಿಗೆ ಏನಾದ್ರು ಅದರಿಂದ ತೊಂದರೆ ಆಗ್ತದೆ. ನಾವು ಪಬ್ಲಿಕ್ ಲೈಫಲ್ಲಿ ಇರೋರಲ್ಲ.
ಓಕೆ,
ಆಸ್ ಎ ಪಿ ಎಮ್ ನಾನು ಎಲ್ಲಿ ಹೋಗ್ಬೋದು, ಬಟ್ ನಾನೇ ಎ ಸೆಕ್ರೆಟರಿ ನಾನು ಹೋಗೋದು ಜಾಗ್ರತೆ ಮಾಡಬೇಕು, ಎಲ್ಲಿ ಹೋಗ್ಬೋದು ಏನು ಹೋಗ್ಬೋದು ಅಂತೇಳಿ.
ಖಂಡಿತ.
ಇಲ್ಲದ ಇನ್ನು ಏನಾಗ್ತದೆ, ಕಾರ್ಯಕರ್ತರು ಅದನ್ನು ನೋಡ್ತಾರೆ, ಓ ಆರಡೆ ಹೋಗಿ ಅಂಕಲ್ ನಮ್ಮೆಲ್ಲ ಹೋಯ್ತು ಅಂತೇಳಿ. ಅದೇ ಇಲ್ಲ ಆದದ್ದು.
ಅದರಿಂದ ಅಲ್ಲ, ಅದಕ್ಕೆ ನಾನು ನಿನ್ನೆನೇ ಮುಗಿಸಿಬಿಟ್ಟೆ. ಯಾಕಂದರೆ I don't make it a control ವಿವಾದ ಅಲ್ಲ ಅದು,
ಸಲಹೆ, ಅಭಿಪ್ರಾಯ.
ವಿವಾದ ಮಾಡಲಿಕ್ಕೆ ಸ್ವಲ್ಪ ಇಷ್ಟ ಇಲ್ಲ. ಅಭಿಪ್ರಾಯ ಹೇಳಿದಷ್ಟೇ. ಆರ್ ಎಸ್ ಎಸ್ ಮನಸ್ಸುಗಳು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಕಂತೇಳಿ. ಅವ ನಾವು ಆ ಥರ ಮಾತಾಡುವಾಗ ನಾವು ಆರ್ ಎಸ್ ಎಸ್ ಪ್ರಾಯೋಜಕತ್ವದ ಒಂದು ಕಾರ್ಯಕ್ರಮಕ್ಕೆ ಹೋಗುವುದಂದ್ರೆ ಅದಕ್ಕೆ ಏನು ಔಚಿತ್ಯ ಅಂತ ನನ್ನ ಪ್ರಶ್ನೆ. ಐಡಿಯಾಲಜಿಕಲ್.
ಡಿ ಕೆ ಶಿವಕುಮಾರರ ಈ ನಡೆ ನುಡಿ ಕಾಂಗ್ರೆಸ್ನಲ್ಲಿ ತಳಮಳ. ಮೋಹನ್ ಅವರು ಹೇಳಿದ್ರಲ್ಲ, ಹಿಂದುತ್ವದ ಕಡೆ ಒಂದ್ಸಲ ಹೋಗ್ಬಿಟ್ರೆ ವಾಪಸ್ ಬರೋದಕ್ಕಾಗೋದಿಲ್ಲ. ಆ ಟೆನ್ಷನ್ನು ಕಾಂಗ್ರೆಸ್ನವರಿಗೆ, ಬಿಜೆಪಿ ಅವ್ರಿಗೂ ಟೆನ್ಷನ್ನೇ, ಬಿಜೆಪಿಲೂ ತಳಮಳನೇ ಇದೆ. ಹಿಂದುತ್ವ ಅನ್ನೋದೇ ಯು ಎಸ್ ಪಿ. ಕಾಂಗ್ರೆಸ್ ನಾಯಕರುಗಳೇ ಹಿಂದುತ್ವದ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಏನ್ ಮಾಡೋದು? ಡಿ ಕೆ ಶಿವಕುಮಾರ್ ಅವರ ಇತ್ತೀಚಿನ ಈ ಕಾರ್ಯಕ್ರಮಗಳ ಬಗ್ಗೆ, ಕುಂಭಮೇಳ, ಈಶಾ ಫೌಂಡೇಶನ್ನಿನ ಮಹಾಶಿವರಾತ್ರಿ ಎಲ್ಲದರ ಬಗ್ಗೆ ಬಿಜೆಪಿ ನಾಯಕರುಗಳು ಮಾತಾಡೋದು. ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಸಂಸದ ಜಗದೀಶ್ ಶೆಟ್ಟರ್. ಜಗದೀಶ್ ಶೆಟ್ಟರ್ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ನಿಮ್ಮ ತತ್ವಗಳ ವಿರುದ್ಧ ಇದ್ರೆ ಸಸ್ಪೆಂಡ್ ಮಾಡಬಿಡಿ ಅಂತ. ಕೇಳಿಸ್ಕೊಳ್ಳಿ ಅವರು.
ನೋಡಿ, ಐತಿಹಾಸಿಕ ಕುಂಭಮೇಳ ಯಾವುದೊಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಆ ಪುಣ್ಯ ಕಾರ್ಯದಲ್ಲಿ ಎಲ್ಲರೂ ಕೂಡ ತೊಡಗಿಸ್ಕೊಂಡಿದ್ದಾರೆ. ಏನು ಪ್ರಸಿದ್ಧ ಕುಂಭಮೇಳ ಮುಕ್ತಾಯ ಆಗಿದೆ, ಅದು ಯಾವುದೊಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಯಾರು ಹಿಂದುತ್ವದ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ, ನಮ್ಮ ಪ್ರಾಚೀನ ಸಂಸ್ಕೃತಿ ಪರಂಪರೆ ಬಗ್ಗೆ ಒಂದು ವಿಶ್ವಾಸ ಇದೆ, ಆ ವಿಶ್ವಾಸ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಕುಂಭಮೇಳದಲ್ಲಿ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ದಿನೇ ದಿನೇ ಒಳಜಗಳ ಜಾಸ್ತಿ ಆಗ್ತಾ ಇರ್ತಕ್ಕಂಥ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ನಾನು ಅವತ್ತೇ ಹೇಳಿದ್ದೇನೆ, ಮುಂದಿನ ದಿನಗಳಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ರಾಜ್ಯದಲ್ಲಿ ನಡೀತದೆ ಅನ್ನೋದನ್ನು ಹೇಳಿದ್ದೇನೆ. ಆಡಳಿತ ಪಕ್ಷದ, ಕಾಂಗ್ರೆಸ್ ಪಕ್ಷದಲ್ಲಿ ಇವೆಲ್ಲವೂ ಮುನ್ಸೂಚನೆ ಅಂತೇಳಿ ಕಾಣಿಸ್ತಾ ಇದೆ.
ರಾಜಕೀಯೇತರ ವೇದಿಕೆಗಳಲ್ಲಿ ವೇದಿಕೆಯನ್ನು ಹಂಚಿಕೊಳ್ಳೋದು, ಅದನ್ನ ತಪ್ಪಾಗಿ ಭಾವಿಸ್ತಕ್ಕಂಥದ್ದು ಏನೂ ಇರಲಾರದು. ಕಾಂಗ್ರೆಸ್ನ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳವನ್ನು ವಿರೋಧಿಸಿದ್ರೂ ಕೂಡ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕುಂಭಮೇಳಕ್ಕೆ ಹೋದ್ರು. ಏನು ಖರ್ಗೆ ಅವರು ಹೇಳಿದ್ರು ಆ ಮಾತನ್ನ ವಿರೋಧಿಸಿದಂಗಾಯ್ತು. ನಾನು ಹಿಂದೂ, ನಾನು ಹಿಂದುವಾಗೇ ಸಾಯ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಡಿ ಕೆ ಶಿವಕುಮಾರ್ ಒಬ್ಬ ಹಿಂದೂವಾದಿ ಅನ್ನೋದು ಇವತ್ತು ಸಾಬೀತಾದ ಮೇಲೆ ಕಾಂಗ್ರೆಸ್ ಪಕ್ಷ ಅವರನ್ನ ಮೂಲ ಗುಂಪು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಯಾರೋ ಒಬ್ಬರನ್ನ ಭೇಟಿ ಮಾಡಿದ ತಕ್ಷಣ ಅವರು ಬಿಜೆಪಿಗೆ ಬಂದ್ಬಿಡ್ತಾರೆ ಅಥವಾ ಕಾಂಗ್ರೆಸ್ಗೆ ಇನ್ನೊಬ್ಬರು ಹೋಗ್ಬಿಡ್ತಾರೆ ಅನ್ನೋದಿದೆಯಲ್ಲ, ಇದು ಊಹಾಪೋಹಗಳಷ್ಟೇ.
ಅವ್ರು ಕುಂಭಮೇಳಕ್ಕೆ ಹೋಗಿದ್ದು ಅಥವಾ ನಿನ್ನೆ ಕೊಯಮತ್ತೂರಿಗೆ ಹೋಗಿ ಈಶಾ ಇದಕ್ಕೆ ಹೋಗಿದ್ದು, ಈಶಾ ಈಶಾ ಫೌಂಡೇಶನ್ಗೆ ಹೋಗಿದ್ದು, ಶಿವರಾತ್ರಿಯಲ್ಲಿ ಭಾಗವಹಿಸಿದ್ದು, ಇದೆಲ್ಲ ಇದು ದೊಡ್ಡ ವಿಷಯ ಅಲ್ಲ, ಅದು ನ್ಯಾಚುರಲ್ ಪ್ರೊಸೆಸ್ ಇದು.
ಈಶಾ ಫೌಂಡ್ ಈಶಾ ಫೌಂಡೇಶನ್.
ಇದನ್ನ ಅವರು ಅವ್ರಿಗೆ ಸರಿ ಆಗೋದಿಲ್ಲ ಅಂತಂದ್ರೆ ಡಿ ಕೆ ಶಿವಕುಮಾರ್ ಸಸ್ಪೆಂಡ್ ಮಾಡಿಬಿಟ್ರು ಮತ್ತೆ ಕಾಂಗ್ರೆಸ್ ಪಾರ್ಟಿಯಿಂದ. ನಿಮ್ಮ ನಿಮ್ಮ ತತ್ವ ಮತ್ತೊಂದು ಎಲ್ಲ ಅದಕ್ಕೆ ವಿರುದ್ಧವಾಗಿ ಡಿ ಕೆ ಶಿವಕುಮಾರ್ ನಡೆಸ್ಕೊಂತ ಇದ್ದಾರೆ ಅಂತಂದ್ರೆ ಅವ್ರು ಹೊರಗೆ ಹಾಕಿಬಿಟ್ರು ಪಾರ್ಟಿಯಿಂದ. ಅದಕ್ಕೆ ಇದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಸ್ಟೇಟ್ಮೆಂಟು, ಪ್ರಿಯಾಂಕ್ ಖರ್ಗೆ ಅವ್ರ ಸ್ಟೇಟ್ಮೆಂಟು ಹಿಂದೂಗಳ ವಿರುದ್ಧ ದ್ವೇಷ ಸಾಧನೆ ಮಾಡುವಂಥದ್ದು ಅದಾಗಿದೆ. ಅಂದ್ರೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡಿದ್ರೆ ನಾವು ರಾಜಕಾರಣ ಮುಂದುವರಿಸಲಿಕ್ಕೆ ಸಾಧ್ಯತೆ ಅನ್ನುವಂಥದ್ದನ್ನ ಅವ್ರು ತೋರಿಸ್ತಾ ಇದ್ದಾರೆ. ಅದರಿಂದ ಅವ್ರು ಹಾಳಾಗ್ತಾ ಇದ್ದಾರೆ ಅನ್ನುವಂಥದ್ದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.